ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ, John Deere 5210 gear Pro, 2023 model ಇದು ಜಾನ್ ಡಿಯರು. ಈ ಗಾಡಿ ಓನರ್ ಬಂದು ಫಸ್ಟ್ ಓನರ್ ಐತೆ. ಗಾಡಿಯ ಫೀಚರ್ಸ್ ಏನು ಬರ್ತದೆ ಅಂತ ನೋಡೋದಾದರೆ, ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಮತ್ತು ಪವರ್ ಸ್ಟೇರಿಂಗ್ ಬರ್ತದೆ. ನ್ಯೂ MRF ಟೈರ್ಗಳು ಹಾಕ್ಸಿದ್ದಾರೆ, ನ್ಯೂ ಟೈರ್ಸ್ MRF ಇದೆ. ಗಾಡಿ ಓಡಿರೋದು ಬಂದು ಕೇವಲ 230 ಗಂಟೆ ಅಷ್ಟೇ ಓಡಿರೋದು ಗಾಡಿ. ಮತ್ತು ಈ ಗಾಡಿ ಲೊಕೇಶನ್ ಬಂದು ಬರೋದು ಬಿಜಾಪುರ, ಬಿಜಾಪುರಲ್ಲಿ ಐತೆ ಗಾಡಿ. ಮತ್ತು ಈ ಗಾಡಿದು ಓನರ್ ನಂಬರ್ ಬಂದು 9448770898 ಇದೆ. ಈ ನಂಬರ್ನ ನಾವು ವೀಡಿಯೋ ಟೈಟಲಲ್ಲೂ ಕೊಟ್ಟಿರ್ತೀವಿ, ವೀಡಿಯೋ ಕೆಳಗಡೆ ಎಲ್ಲೂ ಕೊಟ್ಟಿರ್ತೀವಿ. ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. Jhon Deere ಗಾಡಿ, ಇದಕ್ಕೆ ಪ್ರೈಸ್ ಹೇಳ್ತಿರೋದು ಬಂದವರು 8.5 ಹೇಳ್ತಿದ್ದಾರೆ, 8,50,000 ಹೇಳ್ತಾ ಇದ್ದಾರೆ. Jhon Deere 8.5, 2023 ಮಾಡಲು, ಫಸ್ಟ್ ಓನರ್ ಗಾಡಿ. ಗಾಡಿ ಕಂಡೀಷನ್ ಎಲ್ಲ ನೀಟಾಗೈತೆ. ಟೈರೆಲ್ಲ MRF ಹಾಕಿದ್ದಾರೆ ಫ್ರೆಶ್. ಕೇವಲ 230 ಗಂಟೆ ಅಷ್ಟೇ ಓಡಿರೋದು. ನೋಡಿ, ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಟೈಟಲಲ್ಲಿ ಓನರ್ ನಂಬರ್ ಐತೆ, ಕೊಟ್ಟಿದ್ದೀವಿ. ನಮ್ಮ ಚಾನಲ್ಗಳಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. Thank you.